ವಿದ್ಯುತ್ ಲೈನಿಗೆ ಮರದ ಕೊಂಬೆ ಸ್ಪರ್ಶಿಸಿ ಶಾರ್ಟ್ ಸರ್ಕಿಟ್ನಿಂದಾಗಿ ಹಲವು ಅಡಿಕೆ ಮತ್ತು ಸಿಲ್ವರ್ ಗಿಡಗಳು ಭಸ್ಮವಾದ ಘಟನೆ ನಡೆದಿದೆ. ನಾಪೋಕ್ಲುವಿನ ಚೆರಿಯಪರಂಬು ರಸ್ತೆಯಲ್ಲಿರುವ ಮೇಜರ್ ನಂದ ಅವರ ಸ್ಥಳದಲ್ಲಿ ಬುಧವಾರ ಮಧ್ಯಾಹ್ನ ಶಾರ್ಟ್ ಸರ್ಕಿಟ್ನಿಂದಾಗಿ ಬೆಂಕಿ ಹತ್ತಿಕೊಂಡಿದ್ದು, ಸುಮಾರು 1 ಎಕರೆ ಜಾಗದಲ್ಲಿದ್ದ ಅಡಿಕೆ, ಸಿಲ್ವರ್ ಗಿಡ ಹಾಗೂ ಗಿಡಗಂಟಿಗಳು ನಾಶವಾಗಿವೆ. ಇದರಿಂದಾಗಿ ನಾಪೋಕ್ಲು ಪಟ್ಟಣಕ್ಕೆ ನೀರು ಸರಬರಾಜಿನ ಪಂಪು ನಿಷ್ಕ್ರಿಯಗೊಂಡಿದ್ದು ಸಮಸ್ಯೆ ಉಂಟಾಗಿದೆ. ಚೆಸ್ಕಾಂ ಇಲಾಖೆಯ ಇಂಜಿನಿಯರ್ ಹರೀಶ್ ಪ್ರತಿಕ್ರಿಯಿಸಿ, ಸ್ಥಳಕ್ಕೆ ಸಿಬ್ಬಂದಿಯನ್ನು ಕಳಿಸಿ ಕ್ರಮ ಕೈಗೊಳ್ಳಲಾಗಿದೆ. ತೋಟದ ಮಾಲೀಕರು ಮರ ಕಡಿಯಲು ಅನುಮತಿ ನೀಡಿದರೆ ಶೀಘ್ರ ದುರಸ್ತಿ ಕಾರ್ಯ ಕೈಗೊಂಡು ವಿದ್ಯುತ್ ಪೂರೈಕೆಗೆ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಇದು ಕಂಗಂಡ ಮೇಜರ್ ಕರ್ನಲ್ ನಂದಣ್ಣನವ್ರ ಜಾಗ ಇದು. ನಾನು ನೋಡ್ತಾ ಇದ್ದೀನಿ ಇದು ರೈಟ್ರ್ ಕೆಲಸ ಮಾಡಿ. ಇದರಲ್ಲಿ ನಿನ್ನೆ ಮಧ್ಯಾಹ್ನ ಬಿದ್ದಾಗ ನಾನು ಆಗಲೇ ಜೈಗೆ ಅವ್ರಿಗೆ ಫೋನ್ ಮಾಡಿದೆ. ಜೈ ಅವರು ಫೋನ್ ಮಾಡಿ ಕಳಿಸಿಲ್ಲ, ರೆಸ್ಪಾಂಡ್ ಮಾಡಿಲ್ಲ. ಆಮೇಲೆ ಮೇಜರ್ ಅವರು, ಕರ್ನಲ್ ಅವರು ಫೋನ್ ಮಾಡಿ ಆಮೇಲೆ ಅವರು ಬಂದರು. ಬಂದುಬಿಟ್ಟು ನೋಡಿ ಹೋಗಿದ್ದಲ್ಲದೆ ರೆಡಿ ಮಾಡಲಿಕ್ಕೆ ಇನ್ನೂ ಬಂದಿಲ್ಲ ಅವರು, ಬರಬೇಕಷ್ಟೆ. ನಾನು ಅನೀಫಾ ಚೆರಿಯಪರಂಬು. ಇಲ್ಲಿ ಹೊಳೆಕರೆಗೆ ನೀರು ಬಿಡುವಲಿಕ್ಕೆ ಹೋಗುವಂಥ ದಾರಿಯಲ್ಲಿ ನಮ್ಮ ಇಲ್ಲಿ ಕಾಫಿ ಒಣಗಿಸುವ ಬಾಣೆಯಲ್ಲಿ ನಿನ್ನೆ 2 ಗಂಟೆ ಹೊತ್ತಿನಲ್ಲಿ ಕರೆಂಟು ಶಾರ್ಟ್ ಆಗಿ ಅಡಿಕೆ ಗಿಡ ಮತ್ತು ಸಿಲ್ವರ್ ಗಿಡ ಎಲ್ಲ ಸುಟ್ಟೋಗಿದೆ. ಮತ್ತು ಎರಡು ಮೂರು ಒಂದು ಸರಿ ಕಂಪ್ಲೇಂಟ್ ಮಾಡಿದ್ದೀನಿ ಅಡಿಕೆ ಗಿಡ ಅದು ಕರೆಂಟ್ ಶಾರ್ಟ್ ಆಗೋದನ್ನು, ಅವರು ಬಂದು ಸರಿಪಡಿಸಿಲ್ಲ. ಪುನಃ ಈಗಲೂ ಶಾರ್ಟ್ ಆಗಿಬಿಟ್ಟು ಅದನ್ನು ಸರಿಪಡಿಸಿಲ್ಲ, ಈಗಲೂ ಅದೇ ಥರ ಕಾಣ್ತಾ ಇದೆ ಅಲ್ಲಿ. ಇನ್ನೂ KEB ಅವರು ಯಾರು ನಿನ್ನೆ ಬಂದು ನೋಡಿ ಹೋಗಿದ್ದಲ್ಲದೆ ಅವನು ರೆಡಿ ಮಾಡಲಿಕ್ಕೆ ಬಂದಿಲ್ಲ ಅವರು. ಮತ್ತು ಈಗ ನೀರು ಮೋಟ್ರೆಲ್ಲ ಹಾಳಾಗೋಗಿದೆ, ಅದು ಕರೆಂಟ್ ಶಾರ್ಟ್ ಆಗಿದ್ರಲ್ಲಿ. ಈಗ ನೀರು ಬಿಡಲಿಲ್ಲ ಯಾರಿಗೂ.
ಯಾರಿಗೆ ನೀರು?
ನೀರು ಚೆರಿಯಪರಂಬು ಗ್ರಾಮಸ್ಥರಿಗೆ, ನಾಪೋಕ್ಲು ಗ್ರಾಮಸ್ಥರಿಗೆ ಹೋಗುವಂಥ ನೀರಿನ ಮಿಷಿನೆಲ್ಲ ಹಾಳಾಗಿದೆ. ನಿನ್ನೆ ಕರೆಂಟ್ ಶಾರ್ಟ್ ಆಗಿಬಿಟ್ಟು ಅದರಲ್ಲೇ ಎಲ್ಲ ಹಾಳಾಗಿರೋದು. ಈಗ ಅದು ರೆಡಿ ಮಾಡಲಿಕ್ಕೆ ಅವರು ಬಂದಿಲ್ಲ, ಇನ್ನು ರೆಡಿ ಮಾಡಬೇಕಷ್ಟೇ.
ದುಗ್ಗಳ ಸದಾನಂದ, ನಾಪೋಕ್ಲು.